ಈಗ ಯಾವ ವಿಚಾರಕ್ಕೆ ಈ ಎಡಚರ ಟೋಳಿ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ ಅಂತ ಕೇಳಿದ್ರ, ಇಷ್ಟು ವರ್ಷಗಳ ಕಾಲ ಆ ಪನ್ನು ಬಗ್ಗೆ ಒಂದೇ ಒಂದು ಶಬ್ದವನ್ನು ಕೂಡ ಈ ಎಡಚರರ ಪೆನ್ನು ಬರೀಲೇ ಇಲ್ಲ. ಭಾರತ ಅವನ್ನ ಅಫಿಷಿಯಲ್ ಆಗಿ ಉಗ್ರ ಅಂತ ಘೋಷಣೆ ಮಾಡಿದೆ ಈ ಲೆಫ್ಟಿಸ್ಟ್ಗಳು. ಈಗ ಅವನ ಹತ್ಯೆಗೆ ಯಾರು ವಿಫಲ ಸಂಚನ್ನ ರೂಪಿಸಿ ಸಿಕ್ಕೊಂಬಿದ್ದಾರಲ್ಲ, ಅವನ್ನ ಇಟ್ಕೊಂಡು ಭಾರತವನ್ನ ವ್ಯಂಗ್ಯ ಮಾಡ್ತಾ ಇದ್ದಾರೆ. ಈ ದೇಶದೊಳಗೆ ಏನು ಬೇಕಾದ್ರೂ ನವರಂಗಿ ಆಟ ಆಡ್ಬೋದು ಅನ್ನೋದನ್ನ ಅವನು ಅರ್ಥ ಮಾಡ್ಕೊಂಡಿದ್ದ. ಆ ಲೆಫ್ಟ್ ಟೂಲ್ ಕಿಟ್ ಏನಿದೆಯಲ್ಲ, ಅದು ಭಯಂಕರ ಆಕ್ಟಿವೇ ಆಗ್ಬಿಟ್ಟಿದೆ. ನೀವು ನೋಡಿದ್ರೆ ಆಶ್ಚರ್ಯ ಪಡ್ತೀರ. ನಮ್ಮಲ್ಲಿ ರೈತ, ಬಡವ ಹಾಗೂ ಒಂದಿಷ್ಟು ಜಾತಿ, ಮಹಿಳೆ ಅನ್ನೋ ಪ್ಲೇ ಕಾರ್ಡನ್ನು ಹಿಡ್ಕೊಂಡು ಬಂದಿರ್ತಾರೆ. ಇವರು ಭಾರತದಲ್ಲೇ ಹುಟ್ಟಿದವ್ರ, ಭಾರತದಲ್ಲೇ ಇರೋರ, ಭಾರತಕ್ಕೆ ಒಂದು ರೂಪಾಯಿ ನಿಯತ್ತು ಬೇಡವ? ಜೈ ಶ್ರೀರಾಮ್. ನಾನು Ajit Bappanalli, welcome to Hosadigantha digital. ಇವತ್ತಿನ ಎಪಿಸೋಡನ್ನು ಒಂದು ಚಿಕ್ಕ ಪಂಚತಂತ್ರ ಕತೆ ಜೊತೆಗೆ ಶುರು ಮಾಡಿಬಿಡೋಣ. ನೀವೆಲ್ಲ ಕೇಳಿರೋ ಕತೆನೇ, ನಿಮಗೆಲ್ಲ ಅಜ್ಜಿ ಇದ್ದಿದ್ರೆ ಖಂಡಿತ ಹೇಳಿರ್ತಿದ್ರು, ಅಥವಾ ಸ್ಕೂಲಲ್ಲಂತೂ ಕೇಳೇ ಇರ್ತೀರ. ಒಂದು ಕಾಡಿರುತ್ತೆ, ಕಾಡಲ್ಲೊಂದು ನರಿ ಇರುತ್ತೆ. ಆ ನರಿಗೆ ಯಾರು ಕಿಮ್ಮತ್ತೆ ಕೊಡ್ತಾ ಇರಲ್ಲ. ಹಾಗಾಗಿ ನರಿ ಕಾಡಿನ ಸವಾಸನೆ ಸಾಕು ಅಂತ ನಾಡಿಗೆ ಬರುತ್ತೆ. ಬಂದಾಗ ಒಂದು ಈ ಬಣ್ಣ ತುಂಬಿರೋ ಬಾನಿ ಅಂತ ಕರೀತಾರೆ, ಆ ದೊಡ್ಡ ಪಾತ್ರೆಯೊಳಗೆ ಬಿದ್ದುಬಿಡುತ್ತೆ. ಎದ್ದು ನೋಡಿದ್ರೆ ಮೈಯೆಲ್ಲ ಫುಲ್ ನೀಲಿ ಆಗ್ಬಿಟ್ಟಿದೆ. ಆ ನೀಲಿ ನರಿ ಏನು ಮಾಡುತ್ತೆ, ವಾಪಸ್ ಕಾಡಿಗೆ ಹೋಗುತ್ತೆ. ನಾನು ದೇವಲೋಕದಿಂದ ಬಂದಿರೋನು, ನಂತರ ಪ್ರಾಣಿನೇ ಇಲ್ಲ ಅಂತ ಎಲ್ಲರನ್ನು ನಂಬಿಸುತ್ತೆ. ಹಾಗೆ ಒಂದು ಮಳೆ ಬರುತ್ತೆ. ಮಳೆ ಬಂದಾಗ ಆ ನರಿಯದ್ದು ಬಣ್ಣ, ಅಸಲಿ ಬಣ್ಣ ಗೊತ್ತಾಗುತ್ತೆ. ಅಲ್ಲಿಗೆ ಅಕ್ಕಪಕ್ಕ ಇರೋರೆಲ್ಲ ಹುರಿದು ಮುಕ್ಕಿ ಬಿಡ್ತಾರೆ. ಸೊ ಈ ಕಥೆಯನ್ನು ನಾನು ತುಂಬ ಸಂಕ್ಷಿಪ್ತವಾಗಿ ನಿಮ್ಮ ಎದುರಿಗೆ ಹೇಳಿದೆ. ನಮ್ಮ ದೇಶದಲ್ಲಿ ಕೂಡ ಅಂಥ ಸಾಕಷ್ಟು ನೀಲಿ ನರಿಗಳನ್ನು ನಾವು ನೋಡಬಹುದು. ಅಂದರೆ ಅವರು ಭಾರತೀಯರೇ ಹೌದು, ಇಲ್ಲಿ ಆಧಾರ್ ಕಾರ್ಡ್ ಇದೆ, ಅವರ ಆಸ್ತಿ ಪಾಸ್ತಿ ಕೆಲಸ ಕ್ಯಾಮ್ ಎಲ್ಲವೂ ಭಾರತದಲ್ಲೇ ಇದೆ. ಆದರೆ ಈ ಭಾರತೀಯತೆಯನ್ನು ಹೊರಗಡೆ ಮಾತ್ರ ಶೋ ಆಫ್ ಮಾಡ್ಕೋತಾರೆ. ಕೆಲವೊಂದು ಭಾರತೀಯತೆಗೆ ಧಕ್ಕೆ ತರುವಂತಹ ಘಟನೆಗಳು ಆದಾಗ ಮಾತ್ರ ಅವರು ಅಲರ್ಟ್ ಆಗಿ ಬಿಡ್ತಾರೆ. ಅವರಿಗೆ ನಮ್ಮ ಭಾರತದಲ್ಲಿ ಲೆಫ್ಟಿಸ್ಟ್ಗಳು ಅಂತ ಕರೀತಾರೆ, ಅವರಿಗೆ ಬುದ್ಧಿಜೀವಿ ಅಂತಲೂ ಕರೀತಾರೆ, ಹಾಗೆ ಚಿಂತಕರು ಅಂತಾರೆ, ಕೆಲವೊಂದಿಷ್ಟು ಜನ ಪತ್ರಕರ್ತರು ಅದರಲ್ಲಿ ಇದ್ದಾರೆ. ಹಾಗೆ ಈ ರಾಜಕೀಯ ಪಕ್ಷದ ಮುಖಂಡರುಗಳು ಅಂತ ಬೇರೆ ಬೇರೆ ಹುದ್ದೆಗಳಲ್ಲಿ ಬೇರೆ ಬೇರೆ ಪಕ್ಷಗಳಲ್ಲಿ ಇರ್ತಾರಲ್ಲ, ಅವರು ಕೂಡ ಸಕ್ರಿಯವಾಗಿದ್ದಾರೆ. ಈಗ ಯಾವ ವಿಚಾರಕ್ಕೆ ಈ ಎಡಚರ ಟೋಳಿ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ ಅಂತ ಕೇಳಿದ್ರ, ಗುರುಪತ್ವಂತ್ ಸಿಂಗ್ ಪನ್ನು ಈ ಹೆಸರನ್ನ ಸಾಕಷ್ಟು ಜನ ಕೇಳಿರ್ತೀರ. ಹಾಗೆ ಕೇಳಿದ ಮೇಲೆ ಹಾಗೂ ಆ ಯಪ್ಪನ ಬಗ್ಗೆ ಗೊತ್ತಾದ ಮೇಲೆ ಖಂಡಿತವಾಗಿಯೂ ಮರೆಯೋಕೆ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಭಾರತ ಸರ್ಕಾರ ಗುರುಪತ್ವಂತ್ ಸಿಂಗ್ ಪನ್ನುವನ್ನ ಭಯೋತ್ಪಾದಕ ಅಂತ ಡಿಕ್ಲೇರ್ ಮಾಡಿಬಿಟ್ಟಿತ್ತು. ಆ ಯಪ್ಪಂದು ಒಂದು ಹತ್ಯೆ ಮಾಡಬೇಕಲ್ಲ, ಕೊಲೆ ಮಾಡಬೇಕಲ್ಲ, ಹೀಗಾಗಿ ಅಮೇರಿಕದಲ್ಲಿ ನಿಖಿಲ್ ಗುಪ್ತಾ ಅನ್ನೋರೊಬ್ಬರು ಪ್ರಯತ್ನ ಮಾಡಿದ್ದಂತೆ. ಆದರೆ ಅಲ್ಲಿ ಅಮೇರಿಕಾದ ಭದ್ರತಾ ಸಿಬ್ಬಂದಿಗಳು ಅದನ್ನು ವಿಫಲ ಮಾಡಿದ್ರಂತೆ. ಜೊತೆಗೆ ಅವನ್ನ ಎತ್ಕೊಂಬಂದ್ರಂತೆ. ಎತ್ಕೊಂಬಂದು ಕೋರ್ಟಲ್ಲಿ ಸಬ್ಮಿಟನ್ನು ಮಾಡಿದ್ರಂತೆ. ಅಲ್ಲಿ ನಿಖಿಲ್ ಗುಪ್ತಾ ಅನ್ನೋ ಆಸಾಮಿ, ಹೌದು ನಾನು ಆ ಪನ್ನುವನ್ನು ಕೊಲೆ ಮಾಡೋಕೆ ಬಂದಿದ್ದೆ ಅಂತ ಒಪ್ಕೊಂಡಂತೆ.
ಇಷ್ಟೇ ಸುದ್ದಿ ಆಗಿದ್ದಿದ್ರೆ ಏನೂ ಆಗ್ತಾ ಇರಲಿಲ್ಲ. ಈ ಚಿಂತೆಯನ್ನು ಪನ್ನು ಮಾಡಬೇಕಾಗಿತ್ತು. ಆದರೆ ಈಗ ಆ ಎಡಚರರು ಅಥವಾ ಎಡಜೀವಿಗಳು ಇದ್ದಾರಲ್ಲ, ಅವರು ಭಯಂಕರ ದೊಡ್ಡ ಸುದ್ದಿ ಮಾಡಬೇಕಲ್ಲ ಇದನ್ನು ಅಂತ ಇನ್ನಿಲ್ಲದ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಆ ಲೆಫ್ಟ್ ಟೂಲ್ ಕಿಟ್ ಏನಿದೆಯಲ್ಲ ಅದು ಭಯಂಕರ ಆ್ಯಕ್ಟಿವೇ ಆಗಿಬಿಟ್ಟಿದೆ. ನೀವು ನೋಡಿದ್ರೆ ಆಶ್ಚರ್ಯ ಪಡ್ತೀರ. ಇಷ್ಟು ವರ್ಷಗಳ ಕಾಲ ಆ ಪನ್ನು ಬಗ್ಗೆ ಒಂದೇ ಒಂದು ಶಬ್ದವನ್ನು ಕೂಡ ಈ ಎಡಚರರ ಪೆನ್ನು ಬರೀಲೇ ಇಲ್ಲ. ಆದರೆ ಈಗ ನಿಖಿಲ್ ಗುಪ್ತಾ ಅವರ ವಿಚಾರವನ್ನು ಇಟ್ಕೊಂಡು ಅಯ್ಯಯ್ಯೋ ಭಾರತಕ್ಕೆ ಎಂಥ ಅವಮಾನ ಆಗೋಯ್ತು, ಅಯ್ಯಯ್ಯೋ ಗುಪ್ತಚರ ಇಲಾಖೆ ವಿಫಲ ಇದು, ಅಯ್ಯಯ್ಯೋ ಇಂಡಿಯನ್ ರಾ ಹಿಂಗೆಲ್ಲ ಎಡವುಬಿಟ್ಟಿದ್ಯಾ ಅಂತೆಲ್ಲ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಅಸಲಿಗೆ ನಿಖಿಲ್ ಗುಪ್ತಾ ಅಲ್ಲಿ ಹೇಳಿದ್ದು ಏನನ್ನ, ನಾನು ಪನ್ನುವನ್ನು ಸಾಯಿಸೋಕ್ಕೆ ಬಂದಿದ್ದು ಹೌದು, ಆದರೆ ಭಾರತ ಸರ್ಕಾರಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿದ್ದಾನೆ. ಹಾಗೆ ಭಾರತ ಸರ್ಕಾರ ಕೂಡ ನಿಖಿಲ್ ಗುಪ್ತಾ ಭಾರತೀಯ ಮೂಲದವನಾಗಿರಬಹುದು, ಅವನು ಎರಡು ಪೌರತ್ವವನ್ನು ಹೊಂದಿದ್ದಾನೆ, ಒಂದು ಭಾರತದಿದೆ ಇನ್ನೊಂದು ಕೆನಡಾದಿದೆ, ಹಾಗಾಗಿ ಅವನು ನಮಗೂ ಅವನಿಗೂ ಸಂಬಂಧನೇ ಇಲ್ಲ ಸಾರ್ ಅಂತ ಕ್ಲಿಯರ್ ಆಗಿ ಹೇಳ್ಬಿಟ್ಟಿದೆ. ಆದರೆ ನಮ್ಮ ದೇಶದ ಒಳಗಡೆ ಒಂದಿಷ್ಟು ಬುದ್ಧಿಜೀವಿಗಳಿದಾರಲ್ಲ, ಅವರು ಭಯಂಕರ ಆ್ಯಕ್ಟಿವ್ ಆಗಿದ್ದಾರೆ. ಅವರ ಹೆಸರುಗಳನ್ನು ನಿಮಗೆ ಹೇಳಬೇಕಾಗುತ್ತೆ, ಯಾಕೆಂದರೆ ಅವ್ರು ಯಾರು ಎಂಥವ್ರು ಅಂತ ಗೊತ್ತಾದರೆ ಅವರಿಂದ ಸ್ವಲ್ಪ ಅಂತರವನ್ನು ಕಾಯ್ದುಕೊಳ್ಬೋದಲ್ಲ. ಹಾಗಾಗಿ ಮೊದಲನೇದಾಗಿ ಪ್ರಶಾಂತ್ ಭೂಷಣ್ ಅವರು, ಈ ಹೆಸರನ್ನ ಸಾಕಷ್ಟು ಕೇಳಿರ್ತೀರ. ಅವ್ರದ್ದು ರಾಹುಲ್ ಗಾಂಧಿದು ಅವ್ರದ್ದು ಸ್ನೇಹ ಸಂಬಂಧ ತುಂಬ ಡೀಪ್ ಆಗಿ ಇದೆ. ಗಾಂಧಿ ಫ್ಯಾಮಿಲಿಯ ಜೊತೆಗೆ ಅವರ ಒಡನಾಟ ತುಂಬ ಆಳವಾಗಿದೆ. ಅವರು ಸುಪ್ರೀಂ ಕೋರ್ಟಿನ ವಕೀಲರು ಬೇರೆ. ಆಯಪ್ಪ ಈ ನಿಖಿಲ್ ಗುಪ್ತಾ ಅರೆಸ್ಟ್ ವಿಚಾರಕ್ಕೆ ಭಯಂಕರ ಸಂಭ್ರಮದಲ್ಲಿ ಇದ್ದ ಹಾಗೆ ಪೋಸ್ಟನ್ನು ಹಾಕೋತಾ ಇದ್ದಾನೆ. ಸಿದ್ಧಾರ್ಥ್ ಅನ್ನುವರು ಈ ನಿಖಿಲ್ ಗುಪ್ತಾ ಅರೆಸ್ಟ್ ಆಗಿದ್ದ, ಪನ್ನುವನ್ನ ಹತ್ಯೆಗೆ ವಿಫಲ ಸಂಚು ಮಾಡಲಾಗಿತ್ತು ಅನ್ನೋದನ್ನು ಹೇಳಿದ್ರಲ್ಲ, ಅದನ್ನು ಇವರು ರೀಟ್ವೀಟ್ ಮಾಡ್ತಾರೆ, ವೆರಿ ಗುಡ್ ಅಂತಾರೆ. ಮೊದಲನೇದಾಗಿ ಆ ನಿಖಿಲ್ ಗುಪ್ತಾಗೂ ಭಾರತಕ್ಕೂ ಸಂಬಂಧ ಇಲ್ಲ ಅಂತ ಆಯಪ್ಪನೂ ಹೇಳಿದಾನೆ, ಭಾರತವೂ ಹೇಳಿದೆ. ಪನ್ನುಗೂ ಭಾರತಕ್ಕೂ ಏನು ಸಂಬಂಧ ಇದೆ? ಪನ್ನು ಒಬ್ಬ ಉಗ್ರ ಅಂತ ಭಾರತ ಸರ್ಕಾರ ಆರು ವರ್ಷಗಳ ಹಿಂದೆ ಘೋಷಣೆ ಮಾಡಿದೆ. ಅಂಥವನ ಹತ್ಯೆಗೆ ವಿಫಲವಾಗಿದ್ದನ್ನು ಕಂಡು ಇಲ್ಲಿ ಭಾರತೀಯ ಒಬ್ಬ ಸುಪ್ರೀಂ ಕೋರ್ಟಿನ ವಕೀಲ ರಾಹುಲ್ ಗಾಂಧಿಯ ಪರಮಾಪ್ತ ವೆರಿ ಗುಡ್ ಅನ್ನೋದಂತೆ. ಇದಲ್ವಾ ಹೇಳೋದು ಎಡಚರರ ಈ ಎಡಬಿಡಂಗಿ ಆಟಗಳು ಅಂತ. ಭಾರತದ ಪ್ರಖ್ಯಾತ ಅಂತಿರೋ ಕುಖ್ಯಾತ ಅಂತಿರೋ ನಿಮಗೆ ಬಿಟ್ಟಿದ್ದು ರಾಜ್ದೀಪ್ ಸರ್ದೇಸಾಯಿ ಅಂತ. ಆಯಪ್ಪನು ಹಾಗೆ ಕೆಲವೊಂದು ಮುಖವಾಡಗಳನ್ನು ಹಾಕಿಯೇ ಬದುಕೋದು, ಅಂದರೆ ಎಲ್ಲರ ಜೊತೆಗೂ ಭಾವನೆಂಟ ಅಂತ ಬದುಕುವ ಒಂದು ಕಲೆಯನ್ನು ಸಿದ್ಧಿಸಿಕೊಂಡಿದ್ದಾರೆ. ನಮ್ಮ ಕನ್ನಡದಲ್ಲೂ ಒಂದಿಷ್ಟು ಜನ ಇದ್ದಾರೆ, ಅವರ ಕತೆ ಈಗ ಬೇಡ. ಅಂದರೆ ಯಾವ ಸರ್ಕಾರ ಬಂದರೂ ಕೂಡ ಆ ಸರ್ಕಾರ ಜೊತೆಗೆ ನಾವಿದ್ದೀವಿ, ಅವರ ಪರವಾಗಿದ್ದೀವಿ ಅನ್ನೋ ಥರದಲ್ಲಿ ಈ ಏನೇನೋ ಹಿಡ್ಕೊಂಡು ಓಡಾಡೋದು ಅಂತಾರಲ್ಲ, ಆ ಥರದಲ್ಲಿ ಆಯಪ್ಪ ಕೂಡ ಇದೊಂದು ವಿಚಾರಕ್ಕೆ ಉದ್ದದೊಂದು ಟ್ವೀಟ್ ಹಾಕ್ತಾನೆ. ಹಾಗೆ ಭಾರತ ಸರ್ಕಾರಕ್ಕೆ ಅಂದರೆ ಮೋದಿ ಸರ್ಕಾರಕ್ಕೆ ಪ್ರಶ್ನೆ ಹಾಕುವ ರೀತಿಯಲ್ಲಿ ಒಂದಿಷ್ಟು ಸಾಲುಗಳನ್ನು ಸೇರಿಸುವುದನ್ನು ಮರೆಯೋದಿಲ್ಲ. ಅಂದರೆ ಈಗ ಅಮೇರಿಕಾದಲ್ಲಿ ಒಬ್ಬ ಭಾರತೀಯ ಮೂಲದ ನಿಖಿಲ್ ಗುಪ್ತಾ ಅನ್ನೋನು ಸಿಕ್ಕಾಕೊಂಡ್ ಬಿದ್ದಿದ್ದಾನಲ್ಲ, ಆಯಪ್ಪ ಯಾರ ಸೂಚನೆ ಮೇರೆಗೆ ಕೆಲಸ ಮಾಡ್ತಾ ಇದ್ದ? ಈ ಪ್ರಶ್ನೆ ರಾಜದೀಪ್ ಸರ್ದೇಸಾಯಿ ಅವರು ಕೇಳಿದ್ದಾರೆ. ಅಲ್ಲಿ ಏನು ಹೇಳಿದ್ದಾರೆ? ನನಗೂ ಭಾರತಕ್ಕೂ ಸಂಬಂಧನೇ ಇಲ್ಲ ಅಂತ, ನನ್ನ ಸ್ವಯಂ ಒಂದು ಆಸೆಯಿಂದ ಇಚ್ಛೆಯಿಂದ ನಾನು ಅವನನ್ನು ಸಾಯಿಸೋಕ್ಕೆ ಬಂದಿದ್ದು ಅಂತ ಹೇಳಿದ್ದಾನೆ. ಅದೇ ರೀತಿಯಲ್ಲಿ ಸಾಗರಿಕಾ ಘೋಷ್ ಅವರು, ಇವರ ಹೆಂಡತಿ ಕೂಡ ಹೌದು, ಜೊತೆಗೆ ನಮ್ಮ ಮಮತಾ ಬ್ಯಾನರ್ಜಿ ಅವರ ಟಿ ಎಂ ಸಿಯಲ್ಲಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂತ ಯಾವುದೋ ರಾಜ್ಯಸಭಾನ ಯಾವುದ್ರಲ್ಲೋ ಒಂದು ಕಡೆ ಕೂರಿಸಿದ್ದಾರೆ. ಸೊ ಅವರು ಕೂಡ ಇದನ್ನು ಒಂಥರ ವ್ಯಂಗ್ಯ ಥರ, ಅಂದರೆ ಅದು ನರೇಂದ್ರ ಮೋದಿ ಅವರಿಗೆ ಟ್ಯಾಗ್ ಮಾಡಿ ಪ್ರಶ್ನೆ ಮಾಡೋ ಥರ ಮಾಡಿದ್ದಾರೆ. ಅಂದರೆ ಭಾರತ ಮೂಲದ ಒಬ್ಬ ಸ್ಪೈ ಸಿಕ್ಕಾಕೊಂಡ್ಬಿದ್ದಿದ್ದಾನೆ ಅಂದ್ಕೊಂಡ್ರೂ ಕೂಡ ಅದನ್ನು ಭಾರತೀಯರಾಗಿ ಸೆಲೆಬ್ರೇಟ್ ಮಾಡೋಕ್ಕಾಗುತ್ತಾ? ಅದರ ಮೇಲೆ ವ್ಯಂಗ್ಯವನ್ನು ಮಾಡೋಕ್ಕಾಗುತ್ತಾ? ಭಾರತ ಸೋತಾಗೆಲ್ಲ ಇವರಿಗೆ ಯಾಕೆ ಖುಷಿಯಾಗುತ್ತೆ ಅನ್ನೋ ಪ್ರಶ್ನೆ ಬರೋದಿಲ್ವಾ? ಹಾಗೇನೆ ಆ ಪನ್ನು ಬಗ್ಗೆ ಹೇಳಬೇಕಲ್ಲ, ಪನ್ನುವ ಹೆಸರು ಬಗ್ಗೆ, ಪನ್ನುವನ್ನ ವಿಚಾರದ ಬಗ್ಗೆ ಒಂದೇ ಒಂದು ದಿವಸ ಒಂದೇ ಒಂದು ಪೋಸ್ಟ್ಗಳು ಇವರ ಹತ್ರ ಬಂದಿತ್ತಾ? ಖಂಡಿತ ಅಲ್ಲ. ಅಯ್ಯಪ್ಪ ಎಂಥ ದೊಡ್ಡ ದೇಶದ್ರೋಹಿ, ಎಂಥ ದೊಡ್ಡ ಭಯೋತ್ಪಾದಕ ಅಂದರೆ ಖಲಿಸ್ತಾನ ಮೂಮೆಂಟನ್ನು ಇಟ್ಕೊಂಡು ಭಾರತವನ್ನು ಮತ್ತೊಮ್ಮೆ ತುಂಡು ಮಾಡುವ ಆಸೆಯನ್ನು ಹೊಂದಿದ್ದ ಆತ. ಕೆನಡಾದಲ್ಲೋ ಅಮೇರಿಕಾದಲ್ಲೋ ಅಲ್ಲಿ ಇಲ್ಲಿ ಓಡಾಡಿಕೊಂಡು ಭಾರತಕ್ಕೆ ಧಮಕಿ ಹಾಕ್ತಾ ಇದ್ದ. ಇಲ್ಲಿಯ ರಾಜಕೀಯ ನಾಯಕರುಗಳಿಗೆ, ಇಲ್ಲಿಯ ವಿಮಾನಯಾನಗಳಿಗೆ, ಇಲ್ಲಿಯ ಬೇರೆ ಬೇರೆ ಜಾಗಗಳಿಗೆ, ಇನ್ಕ್ಲೂಡಿಂಗ್ ರಾಮ ಮಂದಿರ ಬೆದರಿಕೆಯನ್ನು ಹಾಕಿದ್ದ. ಜಸ್ಟ್ ಎರಡು ವರ್ಷದ ಹಿಂದೆ ನವೆಂಬರ್ ಒಂದರಿಂದ ನವೆಂಬರ್ ಒಂಬತ್ತರ ತನಕ ಯಾವುದೇ ಸಿಖ್ಖರು ಈ ಏರ್ ಇಂಡಿಯಾದಲ್ಲಿ ಓಡಾಡಬೇಡಿ, ಅಪಾಯಕಾರಿಯಾಗಬಹುದು, ಒಂದು ದೊಡ್ಡ ದುರ್ಘಟನೆ ಸಂಭವಿಸಬಹುದಾದ ಲಕ್ಷಣ ಇದೆ ಅಂತ ಧಮಕಿ ಹಾಕಿದ್ದ. ಸೊ ಭಾರತದ ವಿಮಾನಯಾನ ತುಂಬ ತಲೆಯನ್ನು ಕೊಡಿಸ್ಕೊಂಡಿತ್ತು. ಹಾಗೆ ಪ್ರಯಾಣಿಕರ, ಭಾರತೀಯರ ಭದ್ರತೆಗೆ ಸಾಕಷ್ಟು ಅದಕ್ಕೆ ಖರ್ಚನ್ನು ಮಾಡ್ತು. ಆದರೆ ಅದೊಂದು ಹುಸಿಯಾದ ಬೆದರಿಕೆ ಅಂತ ಗೊತ್ತಾಯಿತು. ಇದೇ ಮನುಷ್ಯ ಈ ಖಲಿಸ್ತಾನಿ ಮೂಮೆಂಟ್ ಆಯ್ತಲ್ಲ, ಅಂದರೆ ಈ C A N R C ಎಲ್ಲ ಹೋರಾಟಗಳಲ್ಲಿ, ರೈತ ಹೋರಾಟದಲ್ಲಿ ವಿಶೇಷವಾಗಿ ಅಲ್ಲಿ ಖಲಿಸ್ತಾನಿ ಧ್ವಜಗಳು ಹಾರಾಡಿದ್ವಲ್ಲ, ಎಲ್ಲಿ ತನಕ ಬಂದವು? ಕೆಂಪು ಕೋಟೆ ಮೇಲೆ ಕೂಡ ಧ್ವಜ ಹಾರಾಡ್ತು. ಅಲ್ಲಿ ಭಾರತದ ತ್ರಿವರ್ಣ ಧ್ವಜ ಬಿಟ್ಟು ಬೇರೆ ಯಾವ ಧ್ವಜನೂ ಹಾರಲಿಕ್ಕಿಲ್ಲ. ಆದರೆ ನಮ್ಮಲ್ಲಿ ರೈತ, ಬಡವ ಹಾಗೂ ಒಂದಿಷ್ಟು ಜಾತಿ, ಮಹಿಳೆ ಅನ್ನೋ ಪ್ಲೇ ಕಾರ್ಡನ್ನು ಹಿಡ್ಕೊಂಡು ಬಂದಿರ್ತಾರೆ. ಅದರಲ್ಲಿ ವಿಶೇಷವಾಗಿ ಅಲ್ಪಸಂಖ್ಯಾತ ಪ್ಲೇ ಕಾರ್ಡು ಎಲ್ಲ ರಾಜ್ಯಗಳಲ್ಲೂ ನಡೆಯುತ್ತೆ. ಅಂಥ ಪ್ಲೇ ಕಾರ್ಡನ್ನು ಹಿಡ್ಕೊಂಡು ಈ ದೇಶದೊಳಗೆ ಏನು ಬೇಕಾದ್ರೂ ನವರಂಗಿ ಆಟ ಆಡ್ಬೋದು ಅನ್ನೋದನ್ನು ಅವನು ಅರ್ಥ ಮಾಡ್ಕೊಂಡಿದ್ದ. ಹಾಗಾಗಿ ಆ ಕಡೆ ತಿರಂಗ ಹಾರ್ತಾ ಇದೆ, ಈ ಕಡೆ ಖಲಿಸ್ತಾನಿ ಧ್ವಜ ಹಾರ್ತಾ ಇತ್ತು. ಸೊ ಇದು ಕೂಡ ಅವನ ಷಡ್ಯಂತ್ರದ ಭಾಗವಾಗಿತ್ತು. ಆದರೆ ಈ ಭಾರತವನ್ನು ಅಫಿಷಿಯಲ್ ಆಗಿ ಉಗ್ರ ಅಂತ ಘೋಷಣೆ ಮಾಡಿದ್ದೆ ಈ ಲೆಫ್ಟಿಸ್ಟ್ಗಳು. ಈಗ ಅವನ ಹತ್ಯೆಗೆ ಯಾರು ವಿಫಲ ಸಂಚನ್ನ ರೂಪಿಸಿ ಸಿಕ್ಕೊಂಬಿದ್ದಾರಲ್ಲ, ಅವನ್ನ ಇಟ್ಕೊಂಡು ಭಾರತವನ್ನ ವ್ಯಂಗ್ಯ ಮಾಡ್ತಾ ಇದ್ದಾರೆ. ಇವರು ಭಾರತದಲ್ಲೇ ಹುಟ್ಟಿದವರ ಭಾರತದಲ್ಲೇ ಇರೋರ? ಭಾರತಕ್ಕೆ ಒಂದು ರೂಪಾಯಿ ನಿಯತ್ತು ಬೇಡವಾ? ಇಂಥ ಪ್ರಶ್ನೆಗಳು ಕೇಳಲೇಬೇಕಾಗತ್ತೆ. ಅದರ ಜೊತೆ ಜೊತೆಗೆ ನಮ್ಮ ರಾಮ ಮಂದಿರ ಎಷ್ಟೊಂದು ವರ್ಷಗಳ ಕಾನೂನು ಹೋರಾಟಕ್ಕೆ ಸಿಕ್ಕ ಜಯ, ನಮ್ಮ ಹಿಂದೂಗಳು ಖುಷಿಯಲ್ಲಿದ್ದಾರೆ, ರಾಮ ಭಕ್ತರು ಅದನ್ನು ಸಂಭ್ರಮಿಸ್ತಾ ಇದ್ದಾರೆ. ಇಂಥ ರಾಮ ಮಂದಿರಕ್ಕೆ ಬಾಂಬ್ ಬೆದರಿಕೆ ಕೂಡ ಪನ್ನು ಕಡೆಯಿಂದ ಬಂದಿತ್ತು. ಆಗ ನಮ್ಮ ದೇಶದ ಭದ್ರತೆ ಬಗ್ಗೆ ಇವರು ಆಲೋಚನೆ ಮಾಡೋದಿಲ್ಲ. ನಮ್ಮ ದೇಶದ ಒಂದು ಆಂತರಿಕ ವಿಚಾರ ಇದು, ಹೊರಗೆ ಕೂತಿರೋನು ಹೇಗೆ ಇದ್ರ ಬಗ್ಗೆ ಮಾತಾಡ್ತಾನೆ, ಹೇಗೆ ಈ ಥರ ಧಮಕಿ ಹಾಕ್ತಾನೆ ಅಂತ ಒಂದೇ ಒಂದು ದಿನ, ಒಂದೇ ಒಂದು ಕ್ಷಣ, ಒಂದು ಅಕ್ಷರವನ್ನು ಬರೆಯೋದಿಲ್ಲ. ಆದರೆ ಅವನ ಹತ್ಯೆಗೆ ವಿಫಲವಾದಾಗ ಅದನ್ನೇ ಇಟ್ಕೊಂಡು ಸಂಭ್ರಮ ಮಾಡ್ತಾರೆ ಅಂದರೆ ಏನು ಹೇಳಬೇಕು? ಬರ್ತಿತ್ತು ಬರ್ತಿತ್ತು ಬಾಯಿಗೆ ಈಗಲೂ ಬರ್ತಾ ಇದೆ ನಮ್ಮ ಗ್ರಾಮೀಣ ಭಾಷೆಗಳು. ಇಂಥವ್ರನ್ನೆಲ್ಲ ಕಂಡಾಗ ಆ ಭಾಷೆಗಳೇ ಸೂಕ್ತ. ಆದರೆ ಏನು ಮಾಡೋದು, ಇದು ರೆಕಾರ್ಡ್ ಆಗುತ್ತೆ, ರೆಕಾರ್ಡ್ ಆಗಿ ನಿಮ್ಮ ಎದುರುಗಡೆ ಬರುತ್ತೆ, ನೀವು ಅದನ್ನ ಕೇಳಿಸ್ಕೊತೀರ, ಕೇಳಿಸ್ಕೊಂಡಾಗ ಓಹೋ ಇಂಥ ಶಬ್ದಗಳೆಲ್ಲ ಇದಾವ ಅಂತ ನಿಮಗೆ ಅನಿಸ್ಬಾರ್ದಲ್ಲ. ಹಾಗಾಗಿ ಇನ್ನೊಂದಿಷ್ಟು ಲೆಫ್ಟಿಸ್ಟ್ಗಳು ಮೊನ್ಮೊನ್ನೆ ಆದ ಹಸಿ ಗಾಯಕ್ಕೆ ಎಲ್ಲಾದರೂ ಮುಲಾಮ್ ಸಿಗಬೋದಾ, ಈ ಘಟನೆ ಮೂಲಕ ಅಲ್ಲಿ ಏನಾದರೂ ಉಜ್ಕೋಬೋದಾ ಅಂತ ನೋಡ್ತಾ ಇದ್ದಾರೆ. ಸೊ ಅವರು ಏನು ಮಾಡ್ತಾ ಇದ್ದಾರೆ ಈಗ, ನಿಖಿಲ್ ಗುಪ್ತಾ ಅನ್ನ ಧುರಂಧರ್ ಸಿನಿಮಾಕ್ಕೆ ಹೋಲಿಕೆ ಮಾಡಿ ಧುರಂಧರ್ ಡರ್ಗಯ, ಧುರಂಧರ್ ಮರ್ಗಯ ಅಂದ್ಕೊಂಡು ವಿಚಿತ್ರವಾದ ವ್ಯಂಗ್ಯವನ್ನು ಮಾಡ್ತಾ ಇದ್ದಾರೆ. ಧುರಂಧರ್ ಅನ್ನೋದು ನಮ್ಮ ದೇಶಭಕ್ತಿಯನ್ನು ಹೆಚ್ಚಿಸುವಂತಹ ಸಿನಿಮಾ. ಧುರಂಧರ್ ಅನ್ನೋದು ನಮ್ಮ ಗೂಢಚಾರರು ಹೇಗೆಲ್ಲ ಕೆಲಸ ಮಾಡ್ತಾರೆ, ಅವರ ತ್ಯಾಗ ಎಂಥದ್ದು ಅನ್ನೋದನ್ನು ಸಾರುವಂತಹ ಸಿನಿಮಾ. ಧುರಂಧರ್ ಅನ್ನೋದು ಪಾಕಿಸ್ತಾನದ ವಿರುದ್ಧ ಪಾಕಿಸ್ತಾನದವರು ಬೇಜಾರು ಆಗಬೇಕಾಗಿದ್ದ ಸಿನಿಮಾ. ಆದರೆ ದುರಂತ ನೋಡಿ ಭಾರತ ಎಂತೆಂಥ ಅನ್ನೋರ್ನೆಲ್ಲ ಸಾಕೊಂಡು ಬದುಕ್ತಾ ಇದೆ ಅಂತ. ಈ ನಿಖಿಲ್ ಗುಪ್ತಾ ಅರೆಸ್ಟ್ ಆದರೆ ಅವನು ಭಾರತಕ್ಕೆ ನನಗೆ ಸಂಬಂಧ ಇಲ್ಲ ಅಂತ ಹೇಳಿದ ಮೇಲೆ ಕೂಡ ಪನ್ನು ಪರವಾಗಿ ಮಾತಾಡ್ತಾರೆ. ಈ ನಿಖಿಲ್ ಗುಪ್ತಾನನ್ನು ಧುರಂಧರ್ಗೆ ಹೋಲಿಕೆ ಮಾಡಿ ಧುರಂಧರ್ ಒಂದು ಫ್ಲಾಪ್ ಮೂವಿ, ಇಲ್ಲಿ ಕೂಡ ಹಾಗೆ ಆಯಿತು ಅನ್ನೋದನ್ನು ಸಂಭ್ರಮ ಪಡ್ತಾರೆ. ಇಂಥವ್ರ ಮಧ್ಯೆ ನಾವಿದ್ದೀವಿ, ಇಂಥವ್ರನ್ನ ಇಟ್ಕೊಂಡು ಇಂಥವ್ರನ್ನ ಕಟ್ಕೊಂಡು ಭಾರತ ವಿಶ್ವಗುರು ಆಗಬೇಕು ಅಂತ ಕನಸನ್ನ ಕಾಣ್ತಾ ಇದ್ದೀವಿ. ಇದು ಸದ್ಯಕ್ಕೆ ಸಾಧ್ಯ ಇದೆಯಾ? ಹಾಂ ಹಾಂ, ನಮಗೆ ಸಾಕಷ್ಟು ಸಲ ಹೇಳ್ತಾರಲ್ಲ, ಹೊರಗಿನ ಶತ್ರುಗಳನ್ನು ಹೆಂಗೋ ಮಟ್ಟ ಹಾಕ್ಬೋದು, ಅದಕ್ಕೆ ಆರ್ಮಿ ಇದೆ ಅಂತ. ಒಳಗಡೆ ನಮ್ಮ ಜೊತೆಗೆ ನಾವೆಲ್ಲ ಒಂದೇ ಅಂದ್ಕೊಂಡು ಮುಖವಾಡವನ್ನು ಹಾಕ್ಕೊಂಡು ಬದುಕ್ತಾ ಇರೋರ ಜೊತೆಗಿದೆಯಲ್ಲ, ಆ ಶತ್ರುಗಳನ್ನು ಗುರುತು ಹಿಡಿಯೋದೇ ಕಷ್ಟ. ಅವ್ರನ್ನ ಇಟ್ಕೊಂಡು ನಾವೊಂದು ವಿಕಸಿತ ಭಾರತವನ್ನು ಏನೇನೋ ಕನಸು ಕಾಣ್ತಾ ಇದ್ದೀವಿ, ಅದನ್ನು ಮಾಡೋಕ್ಕೆ ತುಂಬ ವರ್ಷ ಬೇಕಾಗುತ್ತೆ. ಇದು ಮೋದಿಗೆ ತುಂಬ ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಬಟ್ ಇವರ ಒಂದು ಲೆಫ್ಟ್ ಗ್ಯಾಂಗ್ ಇದೆಯಲ್ಲ, ಅವರು ಧುರಂಧರನ ವಿರೋಧ ಮಾಡಿದ್ದೇ ಮಾಡಿದ್ದು. ಮೊನ್ನೆ ಒಂದು ಫಾರಿನ್ ಯೂಟ್ಯೂಬರು ಅವರು ಪಾಕಿಸ್ತಾನಕ್ಕೆ ಹೋಗಿದ್ದಾಗ ಅಲ್ಲೊಂದು ಅಸಲಿ ಕಥೆಯನ್ನು ಬಿಚ್ಚಿಟ್ಟಿದ್ದ. ಪಾಕಿಸ್ತಾನದಲ್ಲಿ ಧುರಂಧರ್ ಯಾವುದೇ ಕಾರಣಕ್ಕೂ ರಿಲೀಸ್ ಆಗಂಗೆ ಇಲ್ಲ ಅಂತ ಅಲ್ಲಿ ಸರ್ಕಾರ ನಿರ್ಬಂಧ ಏನೋ ಹೇರ್ತು. ಆದರೆ ಪಾಕಿಸ್ತಾನದೊಳಗಡೆ ಧುರಂಧರನ್ನು ಕಳಿಸೋಕ್ಕೆ ತುಂಬ ಕಷ್ಟನಾ? ಅಯ್ಯೋ, ಧುರಂಧರನ್ನು ಎಷ್ಟೋ ಅಸಲಿ ಸ್ಪೈಗಳನ್ನೇ ಭಾರತ ಕಳಿಸಿದ್ಯಂತೆ. ಒಂದು ಧುರಂಧರನ್ನು ಸ್ಪೈ ಮೇಲೆ ಆಗಿರೋ ಸಿನಿಮಾನ ಕಳ್ಸೋಕ್ಕಾಗಲ್ವಾ? ಅಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ, ಸಂತೆ ಮಾರ್ಕೆಟ್ಗಳಲ್ಲಿ, ಡಿ ವಿ ಡಿಗಳಲ್ಲಿ ಧುರಂಧರ್ ಸಿನಿಮಾ ಸೇಲ್ ಆಗ್ತಾ ಇದೆ. ಇದನ್ನು ನೀವು ಗೂಗಲ್ ಮಾಡಿದ್ರೆ ಸಿಗುತ್ತೆ, ನೋಡಿರಿ, ನಕ್ಕು ನಲೀರಿ. ಸೊ ಈ ಲೆಫ್ಟಿಸ್ಟ್ಗಳ ಬಗ್ಗೆ ಹೇಳ್ತಾ ಹೋದರೆ ಒಂದಲ್ಲ ಎರಡಲ್ಲ, ಭಾರತಕ್ಕೆ ಬೇಜಾರಾಗುವಂತಹ, ಭಾರತದ ಘನತೆಗೆ ಸ್ವಲ್ಪ ಧಕ್ಕೆ ತರುವಂತಹ ಸಣ್ಣ ವಿಚಾರ ಸಿಕ್ಕರೆ ಸಾಕು, ಅದಕ್ಕೆ ಪೋಣಿಸಿ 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 ಇಷ್ಟಿಷ್ಟುದ್ದ ಮಾಡಿ ಅದನ್ನು ನರೇಂದ್ರ ಮೋದಿ ಅವರು ತಲೆಗೂ ಕಟ್ಟಿ ಮಾತಾಡುವಂತಹ ಛಾತಿ ಅವರದ್ದು. ಅವರೇ ಈಗ ಈ ನಮ್ಮ ಭಾರತದಲ್ಲಿ ದೊಡ್ಡ ತಲೆನೋವಾಗಿ ಕಾಡ್ತಾ ಇದ್ದಾರೆ. ಅವಾಗಲೇ ಹೇಳ್ದಂಗೆ ನಮ್ಮ ಹೊರಗಿನ ಶತ್ರುಗಳಿಗೆ ನಮ್ಮ ಆರ್ಮಿ ಇದೆ, ಇಂಥವ್ರನ್ನ ಒಳಗಡೆ ಇಟ್ಕೊಂಡಿದ್ದೀವಲ್ಲ, ಅವ್ರ ಜೊತೆ ಬದುಕ್ತಾ ಇದ್ದೀವಲ್ಲ, ಅವರಿಂದ ಹೇಗೆ ಅಂತರವನ್ನು ಕಾಯ್ಕೋಬೇಕು? ಈಗ ಕೊರೋನಾ ಟೈಮಲ್ಲಿ ಈ ಸೋಷಿಯಲ್ ಡಿಸ್ಟೆನ್ಸ್ ಇಂಥದ್ದೆಲ್ಲ ನಾವು ಮಾಡಿ ಅಭ್ಯಾಸ ಇದೆಯಲ್ಲ, ಹಾಗಾಗಿ ನಮಗೆ ಯಾರು ಬೇಕು ಅನ್ನೋದಕ್ಕಿಂತ ನಮಗೆ ಯಾರು ಬೇಡ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಜೊತೆಗೆ ಭಾರತ ಅಂತ ಬಂದಾಗ ನಮ್ಮ ಜಾತಿ, ಮತ, ನಮ್ಮ ಭಾಷೆ, ಉಡುಪು, ನಮ್ಮ ಫುಡ್ಡು, ನಮ್ಮ ಗಿಡ್ಡು ಎಲ್ಲ ಬಿಟ್ಟು ಭಾರತ ಒಂದೇ ಅನ್ನೋ ಮೈಂಡ್ಸೆಟ್ ಬಂದಾಗ ಭಾರತ ಉದ್ಧಾರ ಆಗುತ್ತೆ. ಭಾರತ ಜೊತೆಗೆ ಭಾರತೀಯರಾಗಿರೋ ನಮಗೂ ಒಂದು ಒಳ್ಳೆ ಐಡೆಂಟಿಟಿ ಜಾಗತಿಕ ಮಟ್ಟದಲ್ಲಿ ಬರುತ್ತೆ. ಏನು ಹೇಳ್ತೀರಾ? ಇನ್ನೂ ಯಾರೆಲ್ಲ Hosadigantha digital ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಆಗಿ, ಹಾಗೆ ಎಲ್ಲ ವಿಡಿಯೋಗಳಿಗಾಗಿ ಬೆಲ್ ಐಕಾನನ್ನು ಒತ್ತಿ. ಜೈ ಶ್ರೀರಾಮ್.